ಒಂದು ನೂರು ವರ್ಷದ ಹಿಂದಿಂದ ಇದೈತಿ ಆರ್ ಎಸ್ ಫಾರ್ಮ್.
ನಗ್ತಾ ಇರಿ, ನಮ್ಮ ಹೊಟ್ಟೆ ಎಷ್ಟು ಉರಿಸ್ತೀರಾ ಅಂತೇಳಿ ಹಾಕ್ಯಾರ.
ಮನ್ಯಾಗ ಬಂದೀವಿ, ಫುಲ್ ಎಲ್ಲ ತೋರ್ಸ್ಕೊಂಡ್ಬಿಟ್ಟೇನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ರೀ. ಮತ್ತು ಇವತ್ತೇನು ತೋರ್ಸಕೊಂಟೇನಿ ಅಂದ್ರೆ ತಮ್ಮನೇದೊಳಗೆ ಎಲ್ಲರೂ ನೋಡಿರ್ತೀರಿ, ನಮ್ಮೂರೊಳಗಿರೋ ಎ ಆರ್ ಎಸ್ ಅಂದ್ರೆ ಕೃಷಿ ಸಂಶೋಧನಾ ಕೇಂದ್ರ. ಅದು ಶತಮಾನೋತ್ಸವ ಮೊನ್ನೆ ಒಂದು ತಿಂಗಳ ಹಿಂದನ ಆಯ್ತು. ಒಂದು ನೂರು ವರ್ಷದ ಹಿಂದಿಂದ ಇದೈತಿ ಆರ್ ಎಸ್ ಫಾರ್ಮ್ ಐತಿ ನಮ್ಮೂರೊಳಗೆ. ಅದನ್ನೂ ತೋರ್ಸಕ್ಕೆ ಹೋಗತ್ತೀನಿ. ಮತ್ತು ನಮ್ಮ ಧಾರವಾಡ ಅಗ್ರಿ ಕಾಲೇಜು ತೋರ್ಸಕ್ಕೆ ಹೊಂಟೇನಿ. ಯಾಕಂದ್ರೆ ನಾ ಕೆಲಸ ಮಾಡೋದು ಧಾರವಾಡ ಅಗ್ರಿ ಕಾಲೇಜ್ ಒಳಗಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಕೆಲಸ ಹೇಳಿದಾರೆ ನಮ್ಮ ಸರ್. ಇಲ್ಲಿ ಕೆಲಸ ಅದು ನೋಡಿಕೊಂಡು ಮತ್ತು ಧಾರವಾಡಕ್ಕೆ ಹೋಗ್ಬೇಕು ನಾನು. ಇಲ್ಲಿ ಕೆಲಸ ಅದು ಎಲ್ಲ ತೊಗೊಂಡು ನೋಡ್ಕೊಂಡು ಮತ್ತು ನಾ ಧಾರವಾಡ ಕಾಲೇಜಿಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಐತಿ. <clears throat> ನಿನ್ನೆ ಅಂತೂ ಹೋಗಿದ್ದೆ ಒಂದನೇ ದಿನ. ನಿನ್ನೆ ಹೋಗಿ ಎಲ್ಲ ಕೆಲಸ ಅದು ಮಾಡ್ಕೊಂಬಂದಿದ್ದೀನಿ. ಮತ್ತೇನು ಕೆಲಸ ಏನು ಅಷ್ಟೊಂದು ಏನು ಇದಿದ್ರಿಕಿಲ್ಲ, ಆಫೀಸ್ ಒಳಗೆ ಇತ್ತೆಲ್ಲ ಕೆಲಸ. ಮತ್ತು ನಮ್ಮ ಊರೊಳಗೆ ಅಂತಂದ್ರೆ ಫುಲ್ ಎಲ್ಲ ಕಡೆಯೂ ಕೆಲಸ ಇರ್ತೈತಿ. ನಮ್ಮ ಊರೊಳಗೂ ಈಗ ಭತ್ತ ಅದು ನಾಟಿ ಮಾಡತ್ತಾರ. ನಾಟಿ ಮಾಡೋದು ಎಲ್ಲ ತೋರಿಸ್ತೇನೆ ಅಂತ. ತೋರ್ಸು ಟೈಮ್ ಇತ್ತಂದ್ರೆ ತೋರಿಸ್ತೇನೆ ಅಂತ ನಿಮ್ಗೆ. ಇಲ್ಲಪ್ಪ ಅಂತಂದ್ರೆ ಮತ್ತು ನಾ ಧಾರವಾಡ ಹೋಗ್ಬೇಕು. ಧಾರವಾಡ ಹೋಗಿ ಧಾರವಾಡ ಕಾಲೇಜದು ಅಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಆಫೀಸ್ ಒಳಗದು ಏನು ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಮತ್ತೇನಪ್ಪ ಅಂತಂದ್ರೆ ಮೇಡಮ್ ಅವರು ನಾಷ್ಟಕ್ಕೆ ಏನೇನ ಮಾಡತ್ತಾರ. ಉಪ್ಪಿಟ್ಟು ಉಪ್ಪಿಟ್ಟು ಮತ್ತು ಏ ಉಪ್ಪಿಟ್ಟಲ್ಲ ಅವಲಕ್ಕಿ ಮಾಡತ್ತಾರ. ಉಪ್ಪಿಟ್ಟು ತಿಂದು ಹೊರಗೆ ನಾಯಿ ಅಂತ ಬೊಗಳತ್ತಾವ. ಬೊಗಳೋದ್ರ ಕಡೆ ಲಕ್ಷ್ಯ ಕೊಡ ಹೋಗ್ಬೇಡ್ರಿ, ನನ್ನ ಕಡೆ ಕೊಡ್ರಿ. ನಾಷ್ಟ ಅದು ಮಾಡ್ಕೊಂಡು ಹೋಗೋಣಂತ ಬರ್ರಿ. ಮತ್ತು ಹಿಂದಿನ ವ್ಲಾಗ್ ಒಳಗೂ ತೋರಿಸಿದ್ದೆ ನೋಡ್ರಿ, ನಮ್ಮೂರಿಂದ ಹೈಸ್ಕೂಲ್ ಹೋಗೋ ದಾರಿ ಅದ ಇದೆ ಎಲ್ಲ ಎಷ್ಟು ರಾಡಿ ಆಗೈತಿ. ಈಗ ಮತ್ತು ಅದ ದಾರಿ ಒಳಗೆ ಹೋಗ್ಬೇಕು, ಅದು ಬೇಕು. ಈ ದಾರಿ ಅಂತೂ ಎದೆದಕ್ಕೂ ಬೇಡ, ಅಷ್ಟು ಹೊಲಸು ರಾಡಿ ಆಗಿಬಿಟ್ಟದ, ಸಿಕ್ಕಾಪಟ್ಟೆ ರಾಡಿ ಆಗೈತಿ. ನಿನ್ನೆ ನಾ ಗಾಡಿ ಒಂದು ಗುಡಿ ಒಳಗೆ ಹಚ್ಚಿ ನಡ್ಕೊಂತ ಹೋಗಿದ್ದೆ ನಮ್ಮ ಫಾರ್ಮಿಗೆ. ಆ ರೋಡು ತೋರಿಸ್ತೇನಂತ ಬರ್ರಿ ನಿಮಗೆ. ಮತ್ತು ಯಾರ್ಯಾರು ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ಸ್ಕಿಪ್ ಮಾಡ್ಲಂಗೆ ನೋಡ್ರಿ. ಯಾಕಂದ್ರೆ ಶತಮಾನ ಕಂಡಂಥ ಫಾರ್ಮ್ ಅದನ್ನು ತೋರ್ಸಕ್ಕೆ ಹೊಂಟಿದ್ದೀನಿ. ಬರ್ರಿ ಫಸ್ಟ್ ನಾಷ್ಟ ಅದು ಮಾಡ್ಕೊಳಂತ. ಮತ್ತು ನಮ್ಮ ಮಿನಿ ಲಾಗರ್ ಅದಾನ ಒಬ್ಬ ಹುಡುಗ ಅಲ್ಲಿ, ಅವನು ಪರಿಚಯ ಮಾಡಿಸ್ಕೊಡ್ತಾನೆ ಅಂತ. ಬರ್ರಿ ನಾಷ್ಟ ಮಾಡೋಣ ಅಂತ. ನಮ್ಮ ಮೇಡಮ್ ಅವ್ರು ಏನೋ ಬಂದು ಭಾಳ ಕೆಟ್ಟ ನೋಡತ್ತಾರ್ರಿ ನೋಡ್ರಿ ಇಲ್ಲೇ. ಬರ್ರಿ ಹೆಂಗೆ ಕಾಣತ್ತೇನಂತ ಕಮೆಂಟ್ ಮಾಡಿರಿ.
ನೀ ಏನು ಬಕವಾಸ್ ಮಾಡ್ತಿ?
ದಾಡಿ ಪಾಡಿ. ಸೊ ನಮ್ಮ ಮೇಡಮ್ ಅವರು ನಾಷ್ಟಾಕ್ಕೆಲ್ಲ ರೆಡಿ ಮಾಡತ್ತಾರ. ಎಲ್ಲ ಹೆಚ್ಚಿಟ್ಟ ಹೊಲಸು ನೋಡ್ರಿ.
ಅದು ಫ್ರೈಡ್ ರೈಸ್ ಮಾಡಕ್ ಉಳ್ಳಾಗಡ್ಡಿ.
ಅವಲಕ್ಕಿ ಏನ?
ಫ್ರೈಡ್ ರೈಸ್ ಮಾಡಕ್.
ಓ ಮಧ್ಯಾಹ್ನ ಊಟಕ್ಕೆ ಅದ ಕಟ್ಕೊಂಡು ಹೋಗಾಕ.
ರೈಸ್. ಎಸ್, ರೊಟ್ಟಿ ಸಾಯಂಕಾಲ ಮಾಡ್ತೀನಿ.
ಮತ್ತು ರೊಟ್ಟಿ? ಅಯ್ಯೋ ರೈಸ್ ಅಷ್ಟ.
ಯಾಕ ನೀನ ಬ್ಯಾಡ ಅಂತಿ, ನೀನ ಹ್ಞೂ ಅಂತಿ, ಎಲ್ಲ ನೀನು ಮಾತಾಡ್ತೀಯಲ್ಲಪ್ಪ.
ನಾನು ಬೆಳಗ್ಗೆ ಭಾಳ ಕೆಲಸ ಆಗಬಾರ್ದು ನನ್ನ ಹೆಂಡ್ತಿಗೆ ಅಂತೇಳಿ ರೊಟ್ಟಿ ಮಾಡಕ್ಕೆ ಹೋಗಬೇಡ, ನೈಟ್ ರೊಟ್ಟಿ ತಿಂದು ಮಕ್ಕಳುನು ಮತ್ತು ಅವು ಉಳಿದ್ರೆ ಬೆಳಿಗ್ಗೆ ಕಟ್ಕೊಂಡು ಹೋಕ್ಕೇನಿ ಅಂತ ನಾ ಹಿಂಗೆ ಹೇಳ್ತೇನೆ.
ಆ
ಈಕಿ ನನಗೆ ಇದ್ರ ಮಾತಾಡ್ತಾಳೆ ಮತ್ತು ರೀ.
ನೋಡ್ರಿ.
ನಾ ಒಂದು ಕಟ್ ಕಳಿಸ್ತೇನಂತ ಮಾಡಿಯ ನೀನ.
ಏನರ ಆಗಲಿ ಬಿಡು, ಹೋಗ್ಲಿ ಬಿಡು.
ಬೇಕಾದ್ರೆ ಒಂದು ಹತ್ತು ನಿಮಿಷ ನಂಗೆ ಕೊಟ್ಟು ಬಡ ಬಡ ಇವಾಗ ಮಾಡ್ತೇನೆ
ಫ್ರೈಡ್ ರೈಸ್ ಮಾಡ್ತಾನಂತ, ಫ್ರೈಡ್ ರೈಸ್ ಕಟ್ಕೊಂಡು ಹೋಗುಂಬರ್ರಿ ಸೀದಾ.
ಅಂತ.
ಮೇಡಮ್ ಅವ್ರು ಹಳೆ ಕ ಹಳೆ ವಿಡಿಯೋ ಕಮೆಂಟ್ಗಳೆಲ್ಲ ಓದ್ಕೊಂತ ಕುಂತಿದ್ದಾರೆ.
ಯಾವಾಗಲೂ ಹೀಗೆ ನಗ್ತಾ ಇರಿ, ನಮ್ಮ ಹೊಟ್ಟೆ ಎಷ್ಟು ಉರಿಸ್ತೀರಾ ಅಂತ ಹಾಕ್ಯಾರ.
ನಾನು ಹೊಟ್ಟೆ ಉರ್ಸಕ್ಕೇನು ವಿಡಿಯೋ ಏನು ಹಾಕಿರಂಗಿಲ್ಲ. ನಮ್ಮ ಏನೋ ನಮ್ಮ ಇಷ್ಟ ಅಂತ ಏನೋ ಹಾಕಿರ್ತೇವೆ, ಅದ ಅವ್ರು ಅನ್ಕೊಳ್ದು ತಪ್ಪದ, ನಮ್ಮ ಹೊಟ್ಟೆ ಉರಿಸ್ತೀರಿ ಹಂಗೆ ಹಿಂಗೆ ಅಂತೇಳಿ.
ಹ್ಞೂ ಬೆಳಗ್ಗೆ ಬೆಳಗ್ಗೆ ನಿಮ್ಮ ಖುಷಿ ನೋಡಿ ತುಂಬ ಸಂತೋಷ ಆಯಿತು ಬ್ರೋ, ಇಬ್ಬರು ಚೆನ್ನಾಗಿರಿ.
ಹಿಂಗೆ ಚಲೋ ಚಲೋ ಕಮೆಂಟ್ ಹಾಕಿದ್ರೆ ನಮಗೂ ವಿಡಿಯೋಸ್ ಮಾಡೋಕ್ಕೆಲ್ಲ ಚಲೋ.
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾರೋ ಆ ಭಗವಂತನಿಗೆ ಗೊತ್ತು ಯವ್ವ ಅಂತ ಯಾರೋ. Cute couples, live long happily both of you.
ಅದ್ರ ಸಂಬಂಧ ನಾ ರೀಲ್ಸ್ ಹಾಕೋದನ್ನ ಬಿಟ್ಬಿಟ್ಟಿದ್ದೆ ನಾನು ಹಿಂಗೆ ಕಮೆಂಟ್ಸ್ ಎಲ್ಲ ಮಾಡೋದಕ್ಕೆ. ಅದಕ್ಕೆ ಇರಲಿ ಇರಲಿ, ಇನ್ನು ಕಂಟಿನ್ಯೂ ರೀಲ್ಸ್ನೂ ಹಾಕ್ತಾನಂತ,
Just looking like a wow. ನಿಮ್ಮ ವರ್ಣನೆ ಮಾಡಲಿಕ್ಕೆ ಪದಗಳೇ ಸಿಗುತ್ತಿಲ್ಲ, ವಿಡಿಯೋನ ಪದೇ ಪದೇ ನೋಡಬೇಕು ಅನಿಸುತ್ತಿದೆ.
ಮಿನಿ ಲಾಗು ಹಾಕ್ತಾನಂತ. ನೋಡಿ ಕಮೆಂಟ್ ನೋಡಿ ಫುಲ್ ಖುಷಿ ಆಗತ್ತಾರ ನಮ್ಮ ಮೇಡಮ್ ಅವ್ರ.
ಪದೇ ಪದೇ.
ಹೋಯ್ತಾಗ ಕುಡಿಯಾಕ ಹೊಳ.
ಊಟಕ್ಕೆ ಮನೆ ಬಂದೆ ರೀ. ಯಾ ನಮನೆ ಸಿಕ್ಕಾಪಟ್ಟೆ ಮಳೆ ಆಯ್ತು, ಮಳೆಯಾಗ ಬಂದೀವಿ, ಫುಲ್ ಎಲ್ಲ ತೋರ್ಸ್ಕೊಂಬಿಟ್ಟೇನಿ. ಸೊ ಫಸ್ಟ್ ಊಟ ಮಾಡಿ ಸಿಗ್ತಾನಂತ ವೇಟ್ ಮಾಡಿ. ಸ್ವಲ್ಪ ಧಾರವಾಡದ ಹೋಗ್ಬೇಕಾ, ಬಿಲ್ ಕೊಡ್ಬೇಕಂತ ಧಾರವಾಡ ಹೋಗೋಣಂತ. ಧಾರವಾಡದು ಕಾಲೇಜ್ನಾಗ ತೋರಿಸ್ತೇನಂತ ಬರ್ರಿ ನಿಮಗೆಲ್ಲ. ಆಲ್ಮೋಸ್ಟ್ ಅಲ್ಲ ಎಲ್ಲ ನೋಡಿರ್ತೀರಿ, ಬ್ಯಾಂಕ್ ಅದು ನೋಡಂಗಿಲ್ಲ ಅಂತ ನಾ ಅನ್ಕೊಂತೀನಿ. ಕಾಲೇಜಿಂದ ಕಾಲೇಜ್ ಬ್ಯಾಂಕಿಗೆ ತೋರಿಸ್ತೇನಂತ. ಬರ್ರಿ ಊಟ ಮಾಡೋಣ ಬರ್ರಿ. ಊಟಕ್ಕೆ ಏನೇನೋ ಕಟ್ಟಿದಾನಂತ ಮೇಡಮ್ ಅವ್ರ, ಈ ಹಿಂದೆ ಡಬ್ಬಿ ಇಟ್ಟಿದಾರ, ಊಟ ಮಾಡೋಣಂತ ಬರ್ರಿ.
ಸೊ ಮತ್ತು ಊಟ ಅದು ಎಲ್ಲ ಮಾಡಿಕೊಂಡೆ, ಮಾಡ್ಕೊಂಡು <clears throat> ಅಲ್ಲಿ ಬಿಲ್ ಅದು ಇಸ್ಕೊಂಡು ಸೀದಾ ಧಾರವಾಡ ಅಗ್ರಿ ಕಾಲೇಜಿಗೆ ಹೋಗ್ತಾನಂತೆ. ಏನು ವಿಡಿಯೋ ಏನೋ ಮಾಡ್ತೇನೋ ಎಲ್ಲೋ ಗೊತ್ತಿಲ್ಲ, ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ, ಫುಲ್ ಎಲ್ಲ ತೋರಿಸ್ಕೊಂಡಿದ್ದೆ. ಅದನ್ನು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕಂತ ಬ್ಯಾಂಕ್ ಒಳಗಿಂದ ಅದು ಸ್ವಲ್ಪ ಸ್ವಲ್ಪ. ಬರ್ರಿ ಸೀದಾ ನಿಮ್ಗೆ ಬ್ಯಾಂಕ್ದಾಗ ಎಲ್ಲ ರೋಡ್ದಾಗ ಸಿಗ್ತಾನಂತ ಬರ್ರಿ. ಇಷ್ಟ ಮಟ ಒಂದು ನಾಲ್ಕು ದಿನ ಹತ್ಕಂತತ್ರಿ ನಮ್ಮ ಮೇಡಮ್ ಅವ್ರು ಹೈಬ್ರೋ ಕಲ್ತಾರ. ಹೈಬ್ರೋ ಕಲ್ತು ಬಂದು ಎಲ್ಲರೂ ಅವ್ರವ್ರ ಕ್ಲಾಸ್ನಾಗ ಗಂಡುಗಳ ಮ್ಯಾಗ ಇದು ಮಾಡ್ಯಾರಂತ. ನನ್ನ ಹೆಂಡ್ತಿನೂ ಇಷ್ಟ ಮಟ ಹಿಡಿದು ಚರ್ ಪರ್ ಚರ್ ಪರ್ ತಿಕ್ಕಿತ್ಲು. ಹೆಂಗೆ ಕಾಣತ್ತ ನೋಟ್ ಗೊತ್ತಿಲ್ಲ.
ಇಲ್ಲಿ ಒಟ್ಟು ಕೇಳಲ್ಲ, ಇಲ್ಲಿ ಒಟ್ಟು ಕೇಳಿ.
ಹೆಣ್ಮಕ್ಳು ಮಾಡ್ತಾರೆ ಹೈಬ್ರೋ
ನಾ ಹೂವು ಮುಟ್ಟಿಲ್ಲ, ಹನಿ ಅಷ್ಟ ಮುಟ್ಟೇನಿ.
ಇರುವಾತ್ಯಾಕ ಹ್ಞೂ ಏನೋ ಪ್ರಾಕ್ಟೀಸ್ ಮಾಡ್ತಾಳಂತಂದ್ರು. ಹನಿ ಹುಬ್ಬೆಲ್ಲ ಹನಿ ಎಲ್ಲ ಕೊಟ್ಟಾನಿ, ಮತ್ತು ಮಸಾಜ್ ಮಾಡತ್ತಾಳ ನೋಡ್ರಿ. ಬ್ಯಾಂಕಿಂದ ಮತ್ತು ಅಲ್ಲೇ ಫಾರ್ಮ್ಗೆ ಹೋಗಿ ಫಾರ್ಮ್ನಾಗೆಲ್ಲ ಚೀಟಿ ಅದು ಕೊಟ್ಟು ಮತ್ತು ಮನೆಗೆ ಬಂದು ಚಹಾ ಮಾಡಿದಾರೆ ಮೇಡಮ್ ಅವ್ರು, ಚಹಾ ಕುಡಿತೇನಂತ. ಈ ಲಾಗ್ನು ಇಲ್ಲಿಗೆ ಮುಗಿಸ್ತೇನಂತ. ಯಾರ್ಯಾರು ಹೊಸ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ಅಂತ. ಟಾಟಾ, ಬಾಯ್.